ಶಿವ ಶಿವ ತನುವಿನ ಮನೆಗೆ ಬಾತಿಥಿ ಬಾತಿಥಿ ಬಾತಿಥಿ, ತನುವಿನ ಮನೆಗೆ ಬಾತಿಥಿ ಬಾತಿಥಿ ಬಾತಿಥಿ, ಆತ್ಮನ ರುಚಿಗೆ ಬಾತಿಥಿ. ಒಲೆಯ ದೇಹ ಎಲುಬು ಸೌಧೆ ಹೃದಯ ಪಾತ್ರೆ ನೆತ್ತರೊಡನೆ ಆತ್ಮದಿನಸಿ ತಾನೇ ಕುದಿದು ತಾನೇ ಉಕ್ಕಿ ತಾನೇ ಬಸಿದು ತಾನೇ ಆದ ಆತ್ಮಭಕ್ಷ್ಯ ಉಂಡರೆ ತೇಗುವೆ.
ಸಾಂಬ ಜಯ ನಮಃ.
ಜೈ ಆಂಜನೇಯ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ. ಜ್ಞಾನಪೂರ್ಣಂ ಜಾತಂ ಜ್ಯೋತಿ ನಿರ್ಮಲವಾದ ಮನವೇ ಹರ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮ ರೂಪ ದೇವಿ ಸರ್ವಮಂಗಲ ತ್ರಯೋ ಸಂಸ್ಮರಣಾರ್ಥಂ ಸಾಂ ಸರ್ವತೋ ಜಯ ಮಂಗಲಂ ಜೈ ನಮಃ ಪಾರ್ವತಿ. ವಿಶ್ವಗುರು ಬಸವ.
ಹಲವು ಮಾತೆಯ ನೀನೊಲಿದ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಪ್ರಥಮದಲ್ಲಿ ಗಳಗನಾಥದ ಗ್ರಾಮದೇವನಾದ ಆಂಜನೇಯ ಮಾರುತಿ ದೇವನ ಒಂದು ಪಾದ ಪದ್ಮಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ಗಳಗನಾಥದ ಸಕಲ ದೇವಾನುದೇವತೆಗಳ ಒಂದು ಚರಣಕಮಲಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ನೀರ್ಲಿಗಿ ಗ್ರಾಮದಿಂದ ನೀರ್ಲಿಗಿಯ ಭಕ್ತರು ಹಾಗೂ ನಾಗರಿಕರು, ಗುರು ಹಿರಿಯರು ಎಲ್ಲರೂ ಗಳಗನಾಥ ಗ್ರಾಮಕ್ಕೆ ಗ್ರಂಥ ಪೂಜೆಗೆ ಆಹ್ವಾನಕ್ಕಾಗಿ ನಾವೆಲ್ಲರೂ ಗಾಡಿಯನ್ನು ತೆಗೆದುಕೊಂಡು ಶ್ರೀಮನ್ನಿರಂಜನ ಪ್ರಣಮ ಸ್ವರೂಪಿ ಗುರುಲಿಂಗ ಮಹಾಸ್ವಾಮಿಗಳು ಅಗಡಿಮಠ ಅಕ್ಕಿಮಠ ಇವರ ಒಂದು ನೇತೃತ್ವದಲ್ಲಿ ನಾವೀಗ ಈಗಾಗಲೇ ಬೆಳಗ್ಗೆ ಇದು ಗಳಗನಾಥ ಗ್ರಾಮಕ್ಕೆ ದಯಮಾಡಿಸಿದ್ದು, ಇಲ್ಲಿ ಸಸಿ ನೆಡುವ ಕಾರ್ಯಕ್ರಮದಿಂದ ಕಾರ್ಯಕ್ರಮವು ಪ್ರಾರಂಭವಾಗಿದ್ದು, ಗುರುಗಳು ಗಳಗನಾಥದ ಸಕಲ ಗು ಹಿರಿಯರೊಂದಿಗೆ ಈ ಗಳಗನಾಥ ಗ್ರಾಮದಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿ ಈಗ ದೇವಸ್ಥಾನದಲ್ಲಿ ಆಗ ದೇವಸ್ಥಾನದ ಒಂದು ಪ್ರಾಂಗಣದಲ್ಲಿ ಕುಳಿತುಕೊಂಡು ಗ್ರಾಮದ ಸಕಲ ಸದ್ಭಕ್ತರಿಗೂ ಒಂದು ಉಪದೇಶವನ್ನು ಮತ್ತು ಆಶೀರ್ವಚನವನ್ನು ಮಾಡಲಿದ್ದಾರೆ. ನಿನ್ನೆಯ ದಿವಸವೇ ಕಾರ್ಯಕ್ರಮ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅಜ್ಜರಿಗೆ ಆರಾಮಿದ್ದಿದ್ದಿಲ್ಲ, ಅದಕ್ಕಾಗಿ ನಿಂತಿದ್ದು ಈ ದಿವಸ ಮತ್ತೆ ಸಂಪನ್ನಗೊಂಡಿದೆ. ದಯವಿಟ್ಟು ಎಲ್ಲರೂ ಅಜ್ಜರ ಒಂದು ಆಶೀರ್ವಾದವನ್ನು ಕೇಳಬೇಕಾಗಿ ವಿನಂತಿ.
ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಎನ್ನಾತ್ಮೀಯ ಶರಣ ಬಂಧುಗಳೇ, ಗಳಗನಾಥದ ಎಲ್ಲ ಹಿರಿಯರೇ, ತಾಯಂದಿರೇ, ನೀರಲಿಗೆಯ ಸದ್ಭಕ್ತರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರಾರಂಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸೋದೇನು ಅಂತಂತಂದ್ರೆ, ನಿನ್ನೆ ದಿನನೇ ಬರಬೇಕಾಗಿತ್ತು. ನಮ್ಮ ಆರೋಗ್ಯ ಮೂರು ದಿನದಿಂದ ಬಹಳ ವ್ಯತ್ಯಾಸ ಆಗ್ಯದ. ಯಾಕೆ ವ್ಯತ್ಯಾಸ ಆಗ್ಯದ ಅಂತಂದ್ರೆ, ಆಗಸ್ಟ್ ತಿಂಗಳಿಂದನೂ ಒಂದು ದಿನನೂ ಸೌಡಿಲ್ಲ. ಕಂಟಿನ್ಯೂ ಕಾರ್ಯಕ್ರಮಗಳು, ಬಿಡುವಿಲ್ಲದ ಓಡಾಟ, ಮತ್ತು ಹೊಲದ ತೆನಿ ಮುರಿಸೋದು, ಮಿಷನ್ ಹಾಕ್ಸೋದು, ಮತ್ತು ನಿನ್ನೆ ಶೇಂಗಾ ಹರಗಿಸೋದು, ಇವತ್ತಾಗಲೇ ಮಿಷನ್ ಹಾಕಕ್ಕೆ ಬಂದಾರ ಇವತ್ತು. ಅಂಥದ್ರಾಗ ನಿನ್ನೆ ಮಳಿ ಬೇರೆ ಕಾಡ್ತು ನಮಗೆ. ಎಲ್ಲ ಕಡೆಗೂ ಓಡಾಟ ಅಂತಂದಾಗ ಸ್ವಲ್ಪ ಬಹಳ ದೇಹಕ್ಕೆ ಸುಸ್ತಾಗ್ಯದ. ಆದರೂ ಕೂಡ ಎಲ್ಲವನ್ನು ಕೂಡ ನೆರವೇರಿಸಲೇಬೇಕು ಅನ್ನುವಂಥ ಸಂಕಲ್ಪ ಮಾಡಿ ಅಂದಮೇಲೆ ಯಾವುದೂ ಬಿಡಬಾರ್ದು ಅಂತೇಳಿ ಅದಕ್ಕೂ ಹೋಗೋದು ಇದಕ್ಕೂ ಹೋಗೋದು ಅಂತಂದಾಗ ಸ್ವಲ್ಪ ತಡ ಆಗ್ಯದ. ಅದನ್ನು ಯಾರೂ ಕೂಡ ಅನ್ಯತಾ ಭಾವಿಸಬಾರ್ದು ಅಂತ ಪ್ರಾರಂಭದಲ್ಲಿ ಎಲ್ಲ ಗಳಗನಾಥದ ಹಿರಿಯರಲ್ಲಿ ಕೇಳಿಕೊಂಡು, ಬಂಧುಗಳೇ, ಸ್ವಾಮಿ ಸ್ಥಾವರಕ್ಕೆ ಒಡೆಯನಲ್ಲ, ಸಮಾಜದ ಅತ್ಯಂತ ನಿಷ್ಠಾವಂತ ಸೇವಕ ಅಂತ ಹೇಳ್ತಾರೆ. ಇವತ್ತು ಸ್ವಾಮಿಗಳಾದಂಥ ನಾವೆಲ್ಲ ಹಳ್ಳಿಗಳನ್ನು ಇವತ್ತು ಧರ್ಮ ಜಾಗೃತಿಯನ್ನು ಮಾಡುವಂಥ ಕೆಲಸಕ್ಕೆ ನಾವೆಲ್ಲ ಮುಂದಾಗಬೇಕಾಗ್ಯದ. ಆ ನಿಟ್ಟಿನಲ್ಲಿ ಇವತ್ತು ನೀರಲಿಗೆಯಲ್ಲಿ ನಡೀತಕ್ಕಂತಹ ನೀರಲಿಗೆ ಉತ್ಸವ ಅನ್ನುವಂಥ ಕಾರ್ಯಕ್ರಮ ಏನೈತಲ್ಲ, ಅದು ಕೇವಲ ನೀರಲಿಗೆಗಷ್ಟೇ ಸಂಬಂಧಪಟ್ಟಿದ್ದಲ್ಲ, ಅದು ಗಳಗನಾಥಕ್ಕೂ ಕೂಡ ಸಂಬಂಧಪಟ್ಟಿದ್ದು. ಆ ಊರು ಭಕ್ತರು ಬೇರೆ ಅಲ್ಲ, ನೀರಲಿಗೆ ಭಕ್ತರು ಬೇರೆ ಅಲ್ಲ ಅಂತ ನಿಮ್ಮನ್ನೆಲ್ಲ ಇವತ್ತು ಆಹ್ವಾನ ಮಾಡಲಿಕ್ಕೆ ನೀರಲಿಗೆ ಎಲ್ಲ ಹಿರಿಯರು ಕೂಡ್ಕೊಂಡು ಇವತ್ತು ನಿಮ್ಮ ಊರಿಗೆ ಬಂದಿದ್ದಾರೆ. ಉದ್ದೇಶ ಇಷ್ಟೇ, ಶರಣ ಚರಿತಾಮೃತ ಅನ್ನುವಂಥ ಪ್ರವಚನ, ಆ ಪುರಾಣದ ಪುಣ್ಯ ನೋಡ್ರಿ, ಇನ್ನೂ ಹಚ್ಚಿ ನಾಲ್ಕು ದಿನ ಆಗಿಲ್ಲ, ಆಗಲೇ ನಿನ್ನೆ ಮಳೆರಾಯ ಪ್ರಾರಂಭ ಮಾಡಿಬಿಟ್ಟಾನ. ಅದೊಂದು ಶುಭದ ಸಂಕೇತ ಅದು. ಅದಕ್ಕ ಶರಣ ಚರಿತಾಮೃತ ಪುರಾಣ ಪ್ರವಚನಕ್ಕೆ ಯಾರು ಕಾಯ ನಿಷ್ಠೆ ದುಡಿತಾರೆ ಅವರಿಗೆಲ್ಲವೂ ಕೂಡ ಸಿದ್ಧಿಸ್ತದ ಅನ್ನೋದಕ್ಕೆ ನಿನ್ನೆ ದಿನ ಪ್ರಾರಂಭ ಒಂದು ಮಳೆರಾಯ ನಮ್ಗೆ ಹೆಂಗ್ ಸೂಚನೆ ಕೊಟ್ಟಾನ.
ಕಂಪ್ಯೂಟರ್ ಕಂಪ್ಯೂಟರ್ ಅಜ್ಜರಿಗೆ ಅದು ಫೋಟೋ ಕೊಡು ಅವ್ರ ಕೈಯಾಗ.
ಆ ನಿಟ್ಟಿನಲ್ಲಿ ಇವತ್ತು ಗಳಗನಾಥದ ಸದ್ಭಕ್ತರಿಂದ ಗ್ರಂಥ ಪೂಜೆ ನೆರವೇರುವಂತ ದಿನ ಇವತ್ತು.
ಅವ್ರಿಗೆ ಟಿಕ್ ಮಾಡಿ ತೋರ್ಸು ಅವ್ರಿಗೆ. ಅಲ್ಲಿ ಹೋಗಿ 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 ಹೋಗಿ.
ಹೀಗಾಗಿ ಪ್ರಾರಂಭ ಒಂದನೇ ದಿನ ನೀರಲಿಗೆಯವರು, ಎರಡನೇ ದಿನ ಗೋಯಿಲ್ಗುಂದಿ, ಮೂರನೇ ದಿನ ಮೇವುಂಡಿ,
ನಾಲ್ಕು.
ಮೂರನೇ ದಿನ ಮೇವುಂಡಿ, ನಾಲ್ಕನೇ ದಿನ ತೆರೆದಳ್ಳಿಯವರು ಮುಗಿಸಿದ್ರು, ನಿನ್ನೆ ಬೆಳಗಿಯವರು ಮುಗಿಸಿದ್ರು. ಹಾಗೆ ಇವತ್ತು ಮರಳದವ್ರದದೆ, ನಾಳೆ ಗೂಡೂರವ್ರದದ. ಹೀಗೆ ಒಂದೊಂದು ದಿನಗಳ ಕಾಲ ಒಂದೊಂದು ಹಳ್ಳಿಯ ಸದ್ಭಕ್ತರ ಗ್ರಂಥ ಪೂಜೆಯನ್ನ ನಾವು ಇಟ್ಕೊಂಡಿದ್ದೇವೆ. ಹೀಗಾಗಿ ಹಾವೇರಿ ತಾಲೂಕಿನೊಳಗೆ ಎಂಬತ್ತೇಳು ಹಳ್ಳಿಗಳದಾವ. ಗ್ರಾಮ ಪಂಚಾಯಿತಿ ಮೂವತ್ತ್ಮೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಂಬತ್ತೇಳು ಹಳ್ಳಿಗಳದಾವೆ. ಆ ಎಂಬತ್ತೇಳು ಹಳ್ಳಿಗಳಲ್ಲಿ ಕೇವಲ ಇಪ್ಪತ್ತು ಹಳ್ಳಿಗಳನ್ನು ಆಯ್ಕೆ ಮಾಡ್ಕೊಳ್ಳಾಗ್ಯದ. ಆ ಇಪ್ಪತ್ತು ಹಳ್ಳಿಗಳಲ್ಲಿ ಗಳಗನಾಥ ಗ್ರಾಮವು ಕೂಡ ಒಂದು ಅನ್ನುವಂಥದ್ದನ್ನು ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೀಗಾಗಿ ಯಾವ ಭಕ್ತಿವಂತ ನಾಡಾಗಿರುವಂತಹ ಈ ನಾಡಿಗೆ ಗಳಗನಾಥರನ್ನ ಕೊಟ್ಟಂತ ಪುಣ್ಯ ನೆಲ ಇವತ್ತು ಗಳಗನಾಥ. ಇಂಥ ಒಂದು ನೆಲದ ಒಂದು ಗ್ರಂಥ ಪೂಜೆಯ ದಿನಾಂಕ ಇದೇ ಜನವರಿ ಹೊಸ ವರ್ಷ ನಾಲ್ಕನೇ ತಾರೀಕಿನ ದಿನ ಗಳಗನಾಥ ಗ್ರಾಮದ ಗ್ರಂಥ ಪೂಜೆಯನ್ನ ನೆರವೇರಿಸ್ತಕ್ಕಂಥ ಜವಾಬ್ದಾರಿ ಈ ಗ್ರಾಮದ ಹಿರಿಯರ ಮೇಲಿದೆ. ಹೀಗಾಗಿ ಅಜ್ಜರ ನಾವು ಮತ್ ನಾಲ್ಕನೇ ತಾರೀಕ ಬರೋನೇನ್ರಿ, ಇವತ್ತಿಂದ ಬರಬಾರ್ದೇನ್ರಿ ಅಂತ ಏನಿಲ್ಲ. ನಿತ್ಯವೂ ಕೂಡ ಎಲ್ಲ ಗ್ರಾಮಗಳ ಹಳ್ಳಿಯ ಜನ ಬರಾಕತ್ತಾರಪ್ಪ. ನೀವು ಕೂಡ ಏನ್ ದೂರಿಲ್ಲ, ನೀರ್ಲಿಗೆ ಏನ್ ದೂರಿಲ್ಲ, ತಮ್ಮ ಸಹೋದರತ್ವ ಗ್ರಾಮ ಈಗ ಇಪ್ಪತ್ಮೂರನೇ ತಾರೀಕಿನಿಂದ ಪ್ರಾರಂಭ ಆಗ್ಯದ. ಹೀಗಾಗಿ ತಾವು ಇವತ್ತು ಅಥವಾ ನಾಳೆ ಹಿಂಗೆ ಬಂದು ಅಲ್ಲಿ ಏನ್ ನಡೆದದ, ಏನ್ ಕಾರ್ಯಕ್ರಮ ಆಗಕತ್ತದ ಅಂತ ತಾವು ಕಣ್ಣಾರೆ ನೋಡಬಹುದು, ಆ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಜೊತೆಗೆ ಆ ಒಂದು ಕಾರ್ಯಕ್ರಮದಲ್ಲಿ ದಿನ ಒಂದು ಹಳ್ಳಿಯವ್ರ ಕಡೆಯಿಂದ ಗ್ರಂಥ ಪೂಜೆಯನ್ನ ಮಾಡಿಸ್ತಾ ಇದ್ದೇವೆ. ಯಾಕ ಪ್ರತಿ ಹಳ್ಳಿಯ ಗ್ರಂಥ ಪೂಜೆಯನ್ನ ಮಾಡ್ಸಾಕತ್ತೀವಿ ಅಂತಂತಂದ್ರ, ಅವತ್ತು ಗ್ರಂಥ ಪೂಜೆ ಮಾಡಿದ ಆ ಗ್ರಂಥದ ಪುಣ್ಯದ ಎಲ್ಲ ಶ್ರೇಯಸ್ಸು ಆ ಊರಿಗೆ ಸಲ್ಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿ ಆ ಗ್ರಾಮದವ್ರ ಕಡೆಯಿಂದ ಗ್ರಂಥ ಪೂಜೆ ಮಾಡಿಸ್ತಕ್ಕಂಥದ್ದು. ಜೊತೆಗೆ ಪ್ರತಿ ಹಳ್ಳಿಗಳಲ್ಲೂ ಒಂದೊಂದು ತೆಂಗಿನ ಸಸಿಯನ್ನ ನೆಟ್ಟು ನಾವು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಕತ್ತೀವಿ. ಉದ್ದೇಶ ಇಷ್ಟೇ, ಆ ತೆಂಗಿನ ಸಸಿ ಅಂದ್ರೆ ಕಲ್ಪವೃಕ್ಷದ ಸಂಕೇತ ಅದು.
ಆ ಗಿಡ ಹೇಗೆ ಇನ್ನೊಬ್ಬರಿಗೆ ಕಲ್ಪವೃಕ್ಷವಾಗಿ ಕಂಗೊಳಿಸಿ ಎಲ್ಲರಿಗೂ ನೆರಳು ಕೊಡ್ತದ, ಫಲವನ್ನು ಕೊಡ್ತದ, ಹಂಗ ಆ ಗಿಡ ಬೆಳೆದಂಗ ಬೆಳೆದಂಗ ಗಳಗನಾಥ ಗ್ರಾಮವೂ ಕೂಡ ಬೆಳೆದು ಹಸಿರಾಗಿ ಅದು ಬೆಳೀಲಿ, ಇನ್ನೊಬ್ಬರಿಗೆ ಫಲವನ್ನು ಕೊಡುವಂತ ಗ್ರಾಮವಾಗಿ ಯಾವತ್ತೂ ಈ ಊರಿನೊಳಗೆ ಸಮೃದ್ಧಿ ನೆಲೆಸ್ಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿ ಇವತ್ತು ಒಳ್ಳೆಯ ಸ್ವಚ್ಛ ಮನಸ್ಸಿನಿಂದ ಒಂದು ಸಸಿಯನ್ನು ನೆಡಲಾಗ್ಯದ. ಅದರ ಜೊತೆಗೆ ಈ ಒಂದು ಗಳಗನಾಥದ ಆಂಜನೇಯ ದೇವಸ್ಥಾನದ ಒಳಗೆ ಹೋದ ತಕ್ಷಣ ಏನೋ ಒಂದು ದೊಡ್ಡ ಶಕ್ತಿ ಅದ ಅಲ್ಲಿ, ಆಂಜನೇಯನ ಮೂರ್ತಿ ಒಳಗೊಂದು ತೇಜಸ್ಸದ, ಏನೋ ಒಂದು ಆನಂದ ಆಗ್ತದ. ಬಹುಶಃ ಇಂಥ ಒಂದು ಕ್ಷೇತ್ರದೊಳಗೆ ತಾವೆಲ್ಲ ಒಗ್ಗಟ್ಟಾಗಿ ಕೂಡಿ ನಮ್ಮ ಕಾರ್ಯಕ್ರಮಕ್ಕೊಂದು ಬೆಂಗಾವಲಾಗಿ ನಿಲ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ದೀರಿ. ಆ ಒಂದು ಅಭಿಮಾನವನ್ನ ನೇರಲ್ಗಿ ಗ್ರಾಮ ಎಂದಿಗೂ ಕೂಡ ಮರೆಯೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಗಳಗನಾಥದ ಹಿರಿಯರೇ ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಇವತ್ತು ತಾರೀಖು ಇಪ್ಪತ್ತೆಂಟು, ಅಂದರೆ ಇನ್ನೂ ನಿಮ್ಮದು ಆರು ದಿನಗಳ ಕಾಲ, ಒಂದು ಎರಡು ಇನ್ನು ಏಳು ದಿನಗಳ ಕಾಲ ತಮಗೆ ಅವಕಾಶ ಅದ. ಬರುವ ನಾಲ್ಕನೇ ತಾರೀಕಿನ ದಿನ ಸಾಯಂಕಾಲ ಗಳಗನಾಥ ಗ್ರಾಮದವರಿಗೆ ಗ್ರಂಥ ಪೂಜೆ ಸೇವೆ ಅದ. ಆ ಸೇವೆಗೆ ನಿಮ್ಮೂರಿನೊಳಗೆ ಏನೇನೋ ಕಾರ್ಯಕ್ರಮಗಳದಾವು ಅಂತಕ್ಕಂಥದ್ದು ನಾನು ಕೇಳ್ಪಟ್ಟೆ. ಆ ಕಾರ್ಯಕ್ರಮಗಳು ಏನೇ ಇರಲಿ, ಅವತ್ತಿನ ನಾಲ್ಕನೇ ತಾರೀಕು ಊರಿಗೆ ಎಷ್ಟು ಸಾಧ್ಯನೋ ಅಷ್ಟು ನಾಲ್ಕು ಜನ ಹಿರಿಯರು ಬಂದು ವೇದಿಕೆ ಮೇಲೆ ಗ್ರಂಥ ಪೂಜೆಯನ್ನು ಮಾಡಿ ನೀರಲಿಗೆಯ ಉತ್ಸವ ಸಮಿತಿಯ ಸತ್ಕಾರವನ್ನು ಸ್ವೀಕರಿಸಿ ಹೋಗಬೇಕು. ಜೊತೆಗೆ ಅವತ್ತು ಪೂಜೆ ಆದಮೇಲೆ ಕೊನೆಗೆ ನಡೀತಕ್ಕಂತಹ ಜನವರಿ ಹನ್ನೊಂದು ಹನ್ನೆರಡು ಬಹಳ ವಿಶೇಷ ಕಾರ್ಯಕ್ರಮ ಇರ್ತದ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಇಡೀ ಗಳಗನಾಥದ ಎಲ್ಲ ಸದ್ಭಕ್ತರನ್ನ ಕರ್ಕೊಂಡು ಬಂದು ತಾವು ಅಲ್ಲಿ ಪಾಲ್ಗೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ,
ಇವತ್ತಿಗೆ ಎಂಟು ದಿವಸ
ಇವತ್ತಿಗೆ ಎಂಟು ದಿನಕ್ಕೆ, ಇವತ್ತಿನಿಂದ ಎಂಟು ದಿನಕ್ಕೆ ಬರ್ತದ ಗಳಗನಾಥದ ಗ್ರಾಮದ ಈಗಾಗಲೇ ಪತ್ರಿಕೆಗಳನ್ನು ಈಗಾಗಲೇ ನಮ್ಮ ಪದಾಧಿಕಾರಿಗಳು ತಮಗೆ ಮುಟ್ಟಿಸಿದ್ದಾರೆ. ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಯಾವಾಗ ಬರ್ತದ್ರಿ ಅದು?
ಶನಿವಾರ.
ಶನಿವಾರ. ಈ ಶನಿವಾರ ಅಲ್ಲದೆ ಮುಂದಿನ ಶನಿವಾರ ನೋಡ್ರಿ, ಆಂಜನೇಯನ ದೇವಸ್ಥಾನದಾಗ ಅವನ ವಾರದಾಗನ ಗಳಗನಾಥಕ್ಕೆ ಬಂದೈತಿ ಅಂತಂದ್ರ ಆಂಜನೇಯ ನಿಮ್ ಹಿಂದೆ ಇದಾನ ಅನ್ನುವಂಥದ್ದನ್ನ ತೋರ್ಸಾಕತ್ತಾನ. ನಾನಾ ಬರ್ತೀನಿ ಶನಿವಾರ, ಗಳಗನಾಥದವ್ರನ್ನ ಕರ್ಕೊಂಡು ನಾನಾ ಶನಿವಾರ ಬರ್ತೀನಿ, ನನ್ನ ವಾರದ ದಿನಾನ ಬರ್ತೀನಿ ಅಂತ ಹೇಳಿ ಶನಿವಾರನೇ ಗಳಗನಾಥಕ್ಕೆ ಹಾಕ್ಸ್ಕೊಂಡಿದ್ದಾನೆ ಹನುಮಪ್ಪ. ಹೀಗಾಗಿ ಆಂಜನೇಯನ ಶಕ್ತಿ, ಆಂಜನೇಯನ ಆಶೀರ್ವಾದ ಎಲ್ಲ ಗಳಗನಾಥದ ಈ ಒಂದು ಗ್ರಾಮದ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೊತೆಗೆ ವಿಶೇಷವಾಗಿ ನೀರಲಿಗಿ ಗ್ರಾಮ ಅಂದ್ರೆ ಅದೊಂದು ಸಣ್ಣ ಗ್ರಾಮ. ಸಣ್ಣ ಗ್ರಾಮದಲ್ಲಿ ಬಹಳ ವರ್ಷದ ಕನಸದು ಪುಟ್ಟಯ್ಯಜ್ಜನವರು ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ, ಆಮೇಲೆ ನಮ್ಮ ನಿಜಲಿಂಗ ಮಹಾಸ್ವಾಮಿಗಳ ಗದ್ದಿಗೆ ಅನಾವರಣ, ಆಮೇಲೆ ಆಂಜನೇಯನ ಮೂರ್ತಿ ಪ್ರತಿಷ್ಠಾಪನಾ, ಚೌಡೇಶ್ವರಿ ಮೂರ್ತಿ ಪ್ರತಿಷ್ಠಾಪನಾ, ತುಲಾಭಾರ, ಸಾಮೂಹಿಕ ವಿವಾಹ, ಐದು ಸಾವಿರ ಮುತ್ತೈದರಿಗೆ ಉಡಿ ತುಂಬು ಕಾರ್ಯಕ್ರಮ, ಇಪ್ಪತ್ತೊಂದು ದಿನಗಳ ಕಾಲ ಪ್ರಸಾದ, ಶರಣ ಚರಿತಾಮೃತ ಪ್ರವಚನ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಒಗ್ಗೂಡಿಸಿಕೊಂಡು ನಡೀತಿರ್ತಕ್ಕಂಥ ನೀರಲಿಗೆ ಉತ್ಸವ ಬಹುಶಃ ದಕ್ಷಿಣ ಭಾಗದೊಳಗ ಮೈಸೂರು ಉತ್ಸವ ಎಷ್ಟರ ಮಟ್ಟಿಗೆ ಹೆಸರು ಮಾಡ್ಯದ, ಹಂಗ ಹಾವೇರಿ ಜಿಲ್ಲೆಯೊಳಗ ನೀರಲಿಗೆ ಉತ್ಸವ ಹೆಸರು ಮಾಡಬೇಕು ಅಂತಂದ್ರೆ ಗಳಗನಾಥದವರ ಶಕ್ತಿ, ಆಶೀರ್ವಾದ, ಸಹಕಾರ ಆ ಗ್ರಾಮಕ್ಕೆ ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಗಳಗನಾಥದ ಎಲ್ಲ ಹಿರಿಯರು, ತಾಯಂದ್ರು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಮಗೆ ನೀರಲಿಗೆಯ ಪರವಾಗಿ ಎಲ್ಲರಿಗೂ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ನಿತ್ಯವೂ ಕೂಡ ದಾಸೋಹ ನಡೀತಾ ಇರೋದ್ರಿಂದ ದಾಸೋಹ ಸೇವೆಯಲ್ಲಿ ಅಜ್ಜರೇ ನಾವೆಲ್ಲ ಊರಿನವ್ರು ಕೂಡಿ ದಾಸೋಹ ಮಾಡ್ತೀವಿ ಅನ್ನುವಂತಹ ಒಂದು ಸದಿಚ್ಛೆ ಇತ್ತು ಅಂತಂದ್ರೆ ದಾಸೋಹ ಮಾಡ್ಬೋದು, ಇಲ್ಲ ವೈಯಕ್ತಿಕವಾಗಿಯೂ ಕೂಡ ದಾಸೋಹ ಮಾಡ್ಲಿಕ್ಕೆ ಅವಕಾಶ ಇದೆ. ಜೊತೆಗೆ ಐದುನೂರ ಐವತ್ತೈದು ಜನ ಶರಣ ದಂಪತಿಗಳಿಗೆ ಸನ್ಮಾನ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಮಾಡಿಕೊಂಡು ಆ ದಂಪತಿಗಳಿಗೆ ದೊಡ್ಡ ವೇದಿಕೆ ಮೇಲೆ ಸನ್ಮಾನ ಮಾಡುವಂಥ ಒಂದು ಯೋಜನೆಯನ್ನ ನೀರಲಿಗೆ ಉತ್ಸವ ಸಮಿತಿ ಹಾಕೊಂಡದ. ಆ ಶರಣ ದಂಪತಿಗಳ ಸನ್ಮಾನದ ಉದ್ದೇಶ ಏನು ಅಂತಂತಂದ್ರೆ, ಏಳೇಳು ಜನ್ಮದಲ್ಲಿಯೂ ಕೂಡ ದಂಪತಿಗಳು ಯಾವುದೇ ವಿರಸಗಳ ಜಗಳಗಳು ಇಲ್ಲದಂಗೆ ಶರಣರು ಹೇಗೆ ಇತಿಹಾಸದೊಳಗೆ ಉಳಿದ್ರು ಹಾಗೆ ಅವರ ದಂಪತಿಗಳ ಬದುಕು ಶರಣರಂತಾಗ್ಲಿ ಅನ್ನುವಂಥ ಆಶಯವನ್ನು ಇಟ್ಟುಕೊಂಡು ಅವರಿಗೆ ಆಶೀರ್ವಾದ ಮಾಡುವಂಥ ಕಾರ್ಯಕ್ರಮ. ಹೀಗಾಗಿ ಯಾರಾದರೂ ಶರಣ ದಂಪತಿಗಳಾಗಿ ಸನ್ಮಾನವನ್ನು ಸ್ವೀಕರಿಸಬೇಕು, ನಾವು ನೂರಾರು ಜನ ಪೂಜ್ಯರ ಕೈಯಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸನ್ಮಾನ ಮಾಡಿಸ್ಕೋಬೇಕು ಅನ್ನುವಂಥ ಭಕ್ತರು ಯಾರಾದರೂ ಇದ್ರೆ ಅವರು ನಮ್ಮ ಕಮಿಟಿಯವ್ರ ಕಡೆಗೆ ಹೆಸರನ್ನು ಬರೆಸಿ ರಸೀದಿಯನ್ನು ಪಡ್ಕೊಳ್ಬೇಕು. ಜನವರಿ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಶರಣ ದಂಪತಿಗಳಿಗೆ ಸನ್ಮಾನ ಇರ್ತದೆ. ಆ ಸನ್ಮಾನವನ್ನು ತಾವೆಲ್ಲ ಸ್ವೀಕರಿಸಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಗಳಗನಾಥ ನಂಬಿ ಬಂದಿರತಕ್ಕಂಥ ಯಾರಿಗೂ ಕೂಡ ಕೈ ಬಿಡದಿರ್ತಕ್ಕಂಥ ಗ್ರಾಮ ಇದು. ಈ ಊರಿನ ಬಗ್ಗೆ ನಾನು ಬಹಳ ತಿಳ್ಕೊಂಡಿದ್ದೇನೆ. ಈ ಊರಿನ ಇತಿಹಾಸ ಬಹಳ ದೊಡ್ಡದದ. ಆ ನಿಟ್ಟಿನಲ್ಲಿ ಗಳಗನಾಥ ಅಂದ್ರೆ ಏನು, ಗಳಗನಾಥಕ್ಕೆ ಯಾಕೆ ಹೆಸರು ಬಂತು, ಏನು ದೊಡ್ಡ ಇತಿಹಾಸ ಈ ಊರಿಗೆ ಅನ್ನುವಂಥದ್ದನ್ನ ನಾನು ನಾಲ್ಕನೇ ತಾರೀಕು ನೀವು ಬರುವಂತ ಗ್ರಂಥ ಪೂಜೆ ದಿನ ನಾನು ಅವತ್ತಿನ ವೇದಿಕೆ ಮೇಲೆ ಹೇಳ್ತೇನೆ. ಹೀಗಾಗಿ ನಾಲ್ಕನೇ ತಾರೀಕು ಶನಿವಾರ ತಪ್ಪದಂಗೆ ಊರಲ್ಲಿ ಡಂಗರ ಹೊಡೆದು ಮನೆ ಮನೆಗೆ ಹೋಗಿ ತಾಯಂದ್ರು ಕುಂಕುಮ ಹಚ್ಚಬೇಕಾದ್ರೆ ಹೇಳಿ ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡು ತಾವು ಗ್ರಂಥ ಪೂಜೆಗೆ ಬರಬೇಕು. ಜೊತೆಗೆ ಎಲ್ಲ ಬಂದಂತಹ ಸದ್ಭಕ್ತರಿಗೆ ನೀರಲಿಗೆ ಗ್ರಾಮದವರು ನಿತ್ಯವೂ ಕೂಡ ಅನ್ನಪ್ರಸಾದ ಸೇವೆಯನ್ನು ಇಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಅಡಿಗೆ ಖಾದ್ಯಗಳನ್ನು ಮಾಡ್ಕೋತ ಕೊಂಡಿರ್ಲಾರ್ದ, ಸಮಯ ಕಳೀಲಾರ್ದೇನೆ ಸರಿಯಾಗಿ ನೀವು ಆರು ಗಂಟೆಗೆ ಬಿಟ್ರಿ ಅಂತಂದ್ರೆ ಆರೂವರೆಗೆ ನೀವು ನೀರಲಿಗೆ ಒಳಗೆ ಇರ್ತೀರಿ. ಏಳು ಗಂಟೆಗೆ ಪುರಾಣ ಪ್ರಾರಂಭ ಆಗ್ತದೆ, ಒಂಬತ್ತು ಗಂಟೆಗೆ ಮಂಗಲ ಆಗುತ್ತೆ, ಒಂಬತ್ತುವರೆಗೆ ತಾವು ಪ್ರಸಾದ ಮಾಡಿಕೊಂಡು ಹತ್ತು ಗಂಟೆಗೆ ಮತ್ತೆ ತಾವು ತಮ್ಮ ತಮ್ಮ ಊರುಗಳಿಗೆ ಹೊರಡಬಹುದು ಅನ್ನುವಂಥ ಒಂದು ವಿನಂತಿಯನ್ನು ಮಾಡ್ತಾ, ಬರುವ ನಾಲ್ಕನೇ ತಾರೀಕಿನ ದಿನ ಗಳಗನಾಥದ ಹಿರಿಯರು ಬಂದು ಗ್ರಂಥ ಪೂಜೆಯನ್ನು ಮಾಡಬೇಕಂತ ಈ ಮುಖಾಂತರ ತಮ್ಮೆಲ್ಲರಿಗೆ ನೀರ್ಲಿಗೆ ಭಕ್ತರ ಪರವಾಗಿ ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ಈ ಆಮಂತ್ರಣವನ್ನು ತಾವು ಸ್ವೀಕರಿಸಿ ನಾಲ್ಕನೇ ತಾರೀಕು ಒಂದನೇ ತಿಂಗಳು ತಾವು ಬಂದು ಆ ಪೂಜೆಯನ್ನು ನೆರವೇರಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ, ನಿಮ್ಮ ಸಹಕಾರ ನೀರ್ಲಿಗೆ ಗ್ರಾಮದ ಮೇಲೆ ಸದಾಕಾಲ ಇರಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣಾರ್ಥಿ.
ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು.